ಓಂ ಶಾಂತಿ. ಬಾಬಾರವರ ಪ್ರತಿ ಮಗುವಿಗೂ ಕೂಡ ಸಂಪೂರ್ಣರಾಗಬೇಕು ಅನ್ನುವಂತಹ ಸಂಕಲ್ಪ ಇದ್ದೇ ಇರ್ತದೆ. ಆದರೆ ಸಂಪೂರ್ಣತೆಯೆಡೆಗೆ ನಮ್ಮನ್ನು ನಾವು ಕೊಂಡೊಯ್ಯಬೇಕು ಅಂತ ಹೇಳಿದ್ರೆ ಪ್ರಮುಖವಾಗಿರ್ತಕ್ಕಂತಹ ಕರ್ತವ್ಯ, ನಾವು ಮಾಡಬೇಕಾದ ಕರ್ಮ ಏನು ಅಂತ ಹೇಳಿದ್ರೆ, ನಮ್ಮ ಪಾಪ ಕರ್ಮಗಳನ್ನು ಮೊದಲು ನಾವು ನಾಶ ಮಾಡಿಕೊಳ್ಬೇಕು. ಏನೆಲ್ಲ ಪಾಪ ಕರ್ಮಗಳನ್ನು ಇದುವರೆಗೂ ನಾವು ಗೊತ್ತಿದ್ದು ಗೊತ್ತಿಲ್ಲದೆ ಮಾಡ್ತಾ ಬಂದಿದ್ದೀವೋ ಆ ಎಲ್ಲ ಪಾಪ ಕರ್ಮಗಳನ್ನು ಕಡಿಮೆ ಮಾಡ್ಕೊಳ್ಬೇಕು. ಮತ್ತು ಹೊಸ ಯಾವುದೇ ಪಾಪ ಮಾಡಬಾರ್ದು. ಪಾಪ ಆಗುವಂತಹ ಯಾವುದೇ ಯೋಚನೆಯಾಗಲಿ, ಮಾತಾಗಲಿ ಅಥವಾ ಕರ್ಮ ಆಗಲಿ ಮಾಡಬಾರ್ದು. ಅದಕ್ಕೆ ಅವಕಾಶವನ್ನು ನಾವು ಕೊಡಬಾರ್ದು. ಹಾಗಾದರೆ ನಮ್ಮನ್ನು ಸಂಪೂರ್ಣತೆಯೆಡೆಗೆ ಕೊಂಡೊಯ್ಯಬೇಕು, ನಮ್ಮನ್ನು ನಾವು ಸಂಪೂರ್ಣತೆಯೆಡೆಗೆ ಕರೆದುಕೊಂಡು ಹೋಗಬೇಕು ಅಂತ ಹೇಳಿದ್ರೆ ಮೊದಲು ನಾವು ನಮ್ಮ ಎಲ್ಲ ಪಾಪಗಳನ್ನು ಭಸ್ಮ ಮಾಡ್ಕೊಳ್ಬೇಕು. ಹಾಗಾದರೆ ಪಾಪಗಳನ್ನು ಭಸ್ಮ ಮಾಡ್ಕೊಳ್ಳೋದು ಹೇಗೆ? ನೋಡಿ, ಯಾರು ಪಾಪಗಳನ್ನು ಹೆಚ್ಚು ಹೆಚ್ಚು ಭಸ್ಮ ಮಾಡ್ಕೊಳ್ತಾ ಹೋಗ್ತಾರೋ ಅವರಿಗೆ ಹಗುರತೆ ಅನ್ನುವಂಥದ್ದು ಅನುಭವಕ್ಕೆ ಬರುತ್ತೆ, ಬಂದೇ ಬರುತ್ತೆ, ಹಗುರತೆ ಅನುಭವಕ್ಕೆ ಬರುತ್ತೆ. ಹಾಗಾದರೆ ಇಲ್ಲಿ ಒಂದು 10 ಯುಕ್ತಿಗಳಿದ್ದಾವೆ. ಈ 10 ಯುಕ್ತಿಗಳ ಕಡೆಗೆ ಹೆಚ್ಚು ಹೆಚ್ಚು ಗಮನವನ್ನು ನಾವು ಹರಿಸಿದ ಹಾಗೆ ಪಾಪಕರ್ಮಗಳು ಎಲ್ಲವೂ ಕೂಡ ಏನಾಗ್ತದೆ, ನಾಶ ಆಗ್ತಾ ಹೋಗ್ತವೆ. ಬಾಬಾ ಮಾತ್ರ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಅನೇಕ ಮುರುಳಿಗಳಲ್ಲಿ ಹೇಳಿದ್ದಾರೆ. ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ, ಮಧುರ ಮಕ್ಕಳೇ, ನಿಮ್ಮ ಪಾಪಗಳನ್ನು ನಾನು ಕ್ಷಮಿಸುವುದಿಲ್ಲ. ಅಂದರೆ ಕ್ಷಮೆ ಮಾಡೋದ್ರಲ್ಲಿ ಅರ್ಥವೇ ಇಲ್ಲ, ಕ್ಷಮೆ ಮಾಡಲಿಕ್ಕಾಗೋದಿಲ್ಲ. ಆದರೆ ಆ ಪಾಪಕರ್ಮಗಳನ್ನು ನೀವು ನಿತ್ಯ ನನ್ನನ್ನು ನೆನಪು ಮಾಡೋದ್ರಿಂದ ಏನಾಗ್ತದೆ, ಅದು ಬೆಟ್ಟದಂದಿರುವಂತಹ ನಿಮ್ಮ ಎಲ್ಲ ಪಾಪಕರ್ಮಗಳನ್ನುವಂಥದ್ದು ಹತ್ತಿಯಂತೆ ಕರಗೋಗ್ಬಿಡ್ತವೆ ಎನ್ನುವಂಥದ್ದಾಗಿ. ಹಾಗಾದರೆ ಪಾಪ ಮುಕ್ತರಾಗಬೇಕು ಅಂತ ಹೇಳಿದ್ರೆ ನಾವು ಯಾವ 10 ಯುಕ್ತಿಗಳನ್ನು ಫಾಲೋ ಮಾಡ್ಬೋದು ನಮ್ಮ ಜೀವನದಲ್ಲಿ ಅಂತ ನೋಡ್ತಾ ಹೋಗೋದಾದರೆ, ಮೊದಲನೇದಾಗಿ ಆತ್ಮಭಾವ. ಇದು ಬಹಳ ಫೌಂಡೇಶನ್. ಮೊದಲನೇದಾಗಿ ಆತ್ಮಭಾವ. ಒಂದು ಪೆನ್ ಇದ್ದರೆ ದಯವಿಟ್ಟು ಬರ್ಕೊಳ್ಳಿ, ಅದನ್ನು ಅಭ್ಯಾಸ ಮಾಡ್ತಾ ಹೋಗಿ. ಕೇವಲ ಕೇಳೋದ್ರಿಂದ ಲಾಭ ಆಗೋದಿಲ್ಲ, ಅನುಸರಣೆಯಲ್ಲಿ ತರೋದ್ರಿಂದ ಲಾಭಗಳಾಗ್ತದೆ. ಮೊದಲನೇದಾಗಿ ಆತ್ಮಭಾವ. ನಾನು ಆತ್ಮ. ಕೈ ಎತ್ತಿ ಎಷ್ಟು ಜನಕ್ಕೆ ನಾನು ಆತ್ಮ ಅಂತೇಳಿ ನಿಮಗೆ ಮನವರಿಕೆಯಾಗಿದೆ? ಸಂತೋಷ. ನಾನು ಆತ್ಮ ಅನ್ನುವಂತಹ ಒಂದು ನಿಜ ಸ್ಮೃತಿಯನ್ನು ಹೊಂದಿದಾಗ ಪಾಪ ಸಂಸ್ಕಾರಗಳು ಅನ್ನುವಂಥವು ದುರ್ಬಲ ಆಗ್ತಾ ಹೋಗ್ತದೆ. ಅದು ನಿಮಗೆ ಸದಾ ಸ್ಮೃತಿಯಲ್ಲಿರಬೇಕು. ನಾನು ದೇಹ ಅಂತ ಎಷ್ಟು ಭಾವಿಸ್ತೀರೋ ಅಷ್ಟು ಪಾಪಗಳು ನೀವು ಯಾವುದೇ ಕ್ರಿಯೆ ಮಾಡದೇ ಹೋದರೂ ಕೂಡ ಹೆಚ್ಚಳ ಆಗ್ತಾ ಹೋಗ್ತವೆ. ನಿಧಾನಕ್ಕೆ ನಿಧಾನಕ್ಕೆ ಮೈಲ್ಡಲ್ಲಿರ್ಬೋದು, ಆದರೆ ಪಾಪಗಳು ಹೆಚ್ಚಾಗ್ತಾ ಹೋಗ್ತದೆ. ನಾನು ಆತ್ಮ ಅನ್ನುವಂಥ ಒಂದು ಸ್ಮೃತಿಯ ಭಾವ ಸದಾ ತಮ್ಮಲ್ಲಿ ಇರಬೇಕಾಗ್ತದೆ. ಅದಕ್ಕೆ ಬಾಬಾವರು ಮುರಳಿನ ಏನು ಹೇಳ್ತಾರೆ, ಸ್ಮೃತಿ ತಿಲಕವನ್ನು ಯಾವಾಗಲೂ ಇಟ್ಕೊಂಡಿರಿ ಅಂತ ಹೇಳ್ತಾರೆ.
ಈಗ ಈ ಆತ್ಮಭಾವದಲ್ಲಿ ಬರೋದು ಅಂದರೆ ಏನು ಅಂದರೆ, ನೀವು ಅನೇಕ ರೀತಿಯಾಗಿರುವಂಥ ಕೆಲಸ ಮಾಡ್ತಾ ಇರ್ತೀರ, ಅಂಗಡಿಗೆ ಹೋಗ್ತಾ ಇರ್ತೀರಾ, ಅಥವಾ ಡ್ರೈವಿಂಗ್ ಮಾಡ್ತಾ ಇರ್ತೀರಾ, ಅಥವಾ ನಿಮ್ಮ ಆಫೀಸ್ ವರ್ಕ್ ಮಾಡ್ತಾ ಇರ್ತೀರಾ, ಕಸ ಗುಡಿಸ್ತಾ ಇರ್ತೀರಾ, ಪಾತ್ರೆ ತೊಳಿತಾ ಇರ್ತೀರಾ. ಯಾವುದೇ ಕೆಲಸ ಮಾಡೋ ಸಂದರ್ಭದಲ್ಲೂ ಕೂಡ ನಾನು ಹಣೆಯ ಮಧ್ಯದಲ್ಲಿ ಹೊಳಿತಾ ಇರುವಂತಹ ನಕ್ಷತ್ರವಾಗಿದ್ದೇನೆ ಅನ್ನುವಂಥದ್ದು ಸ್ಮೃತಿಯಲ್ಲಿರಬೇಕು. ನೀವು ಅದನ್ನೇ ನೆನಪು ಮಾಡ್ಕೊಳ್ತಾ ಇರಬೇಕು. ನಾನು ಆತ್ಮ, ಈ ದೇಹ ಅಲ್ಲ. ಈ ದೇಹದ ಮುಖಾಂತರ ನಾನು ಅನೇಕ ಕೆಲಸಗಳನ್ನು ಮಾಡ್ತಾ ಇದ್ದೇನೆ. ಈಗ ನೀವು ಅಡುಗೆ ಮಾಡ್ತಾ ಇದ್ದೀರಾ ಅಂತ ತಿಳ್ಕೊಳ್ಳಿ. ಆಗ ನಾನು ಆತ್ಮ ತರಕಾರಿಗಳನ್ನು ಹೆಚ್ಚುತ್ತಾ ಇದ್ದೇನೆ. ನೀವು ಸಂಕಲ್ಪ ಮಾಡಬೇಕು ಅಂದರೆ ನೀವು ಆ ಸ್ಮೃತಿಯಲ್ಲಿರಬೇಕಾಗ್ತದೆ. ಸದಾ ನಾನು ಆತ್ಮ ಜ್ಯೋತಿಯಾಗಿ ಹೊಳಿತಾ ಇದ್ದೀನಿ ಅಂತ ಅನ್ಬೇಕು. ಈ ಥರ ಮನಸ್ಸಿನಲ್ಲಿ ಅಂದರೆ ಸಂಕಲ್ಪಗಳನ್ನು ನೀವು ಮಾಡ್ತಾ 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 ಮಾಡಿ 21 ದಿನಗಳ ಕಾಲ ಈ ಸಂಕಲ್ಪಗಳನ್ನು ಮಾಡಿ. 22ನೇ ದಿವಸದಿಂದ ನೀವು ಸಂಕಲ್ಪ ಮಾಡೋ ಅವಶ್ಯಕತೆ ಇರೋದಿಲ್ಲ. ಯಾಕೆ ಅಂತಂದರೆ ಆ ಸ್ಮೃತಿ ಸ್ವರೂಪರಾಗಿ ಬಿಡ್ತೀರ ನೀವುಗಳು. ಇದನ್ನು ಆತ್ಮಭಾವದಲ್ಲಿರೋದು ಅಂತ ಹೇಳ್ತಾ ಇದ್ದಾರೆ. ನನ್ನ ಆತ್ಮ ಇದು ಸದಾ ಇರಬೇಕಾಗ್ತದೆ. ಮೊದಲನೇ ಪಾಯಿಂಟ್. ಇನ್ನು ಎರಡನೇದಾಗಿ ಬರ್ಕೊಳ್ಳಿ, ಒಬ್ಬ ಬಾಬಾ, ಬೇರೆ ಯಾರೂ ಇಲ್ಲ. ಹೇಳಿದಾರಲ್ವ ಬಾಬಾ, ಏಕ ಬಾಬ್ ದೂಸರನ ಕೋಯಿ. ಎರಡನೇ ಪಾಯಿಂಟ್, ಒಬ್ಬ ಬಾಬಾ, ಬೇರೆ ಯಾರೂ ಇಲ್ಲ. ಇದು ನೀವು ಪಕ್ಕ ಮಾಡಿಕೊಳ್ಬೇಕು. ಬುದ್ಧಿಯ ಸಂಪರ್ಕವನ್ನು ಕೇವಲ ಪರಮಾತ್ಮನೊಂದಿಗೆ ಇಟ್ಟಾಗ ಹಳೆಯ ಖಾತೆಗಳೇನಾಗ್ತವೆ, ಎಲ್ಲವೂ ಕೂಡ ಖತಮ್ ಆಗ್ತವೆ. ಬೇರೆ ಯಾರ ಮೇಲಾದರೂ ಆಸಕ್ತಿ ಆಕರ್ಷಣೆ ಇಟ್ಟರೆ ಹೊಸ ಪಾಪಗಳು ಬರ್ತಾ ಹೋಗ್ತವೆ, ಹೊಸ ಪಾಪಗಳಾಗ್ತಾ ಹೋಗ್ತವೆ. ಹಾಗಾಗಿ ಒಬ್ಬರ ಮೇಲೆ ಏಕ ಬಾಬ್ ಅಲ್ವಾ, ದೂಸರನ ಕೋಯಿ, ಒಬ್ಬ ಬಾಬಾ ಬಿಟ್ಟರೆ, ಯಾಕಂದರೆ ನಿಮ್ಮ ಸರ್ವ ಸಂಬಂಧಗಳನ್ನು ನನ್ನೊಂದಿಗೆ ಜೋಡಿಸಿ ಮಕ್ಕಳೇ ಅಂತ ಹೇಳ್ತಾರೆ. ಈಗ ನಾವು ಅನೇಕ ಜನ್ಮಗಳಿಂದ, ಕೆಲವರು 80 ಜನ್ಮ, 70 ಜನ್ಮ, 60 ಜನ್ಮ ಅಲ್ವಾ, ಅನೇಕ ಜನ್ಮಗಳಿಂದ ಏನು ಮಾಡ್ತಾ ಬಂದಿದ್ವಿ ನಾವುಗಳು, ಬೇರೆಯವ್ರ ಜೊತೆಗೆ ಸಾಕಷ್ಟು ಮಾತಾಡಿಬಿಟ್ಟಿದ್ದೀವಿ, ಸಾಕಷ್ಟು ಅವರನ್ನು ನೋಡಿಬಿಟ್ಟಿದ್ದೀವಿ, ಸಾಕಷ್ಟು ಅವರೊಂದಿಗೆ ಪಾತ್ರಾಭಿನಯವನ್ನು ಕೂಡ ಮಾಡಿದ್ದೀವಿ, ಸಾಕಷ್ಟು ಕೊಡೋ ತೆಗೆದುಕೊಳ್ಳತಕ್ಕಂಥ ವ್ಯವಹಾರಗಳನ್ನು ಮಾಡಿದ್ದೀವಿ ನಾವುಗಳು ಅಲ್ವಾ. ಅವರ ಸಂಬಂಧ ಸಂಪರ್ಕದಲ್ಲಿ ಇದ್ದೇ ಇದ್ದೀವಿ, ಸೂಕ್ಷ್ಮ ಮತ್ತು ಸ್ಥೂಲದಲ್ಲಿದ್ದೀವಿ. ಆದರೆ ಈ ಸಂಗಮಯುಗ, ಕಲ್ಯಾಣಕಾರಿ ಸಂಗಮಯುಗವನ್ನು ನಾವು ಬಾಬಾವರು ಬಿಟ್ಟರೆ ಬೇರೆ ಯಾರೂ ಇಲ್ಲ ಅನ್ನುವಂತಹ ಒಂದು ಸ್ಮೃತಿಯಲ್ಲಿ ನಮ್ಮನ್ನು ನಾವು ಹಿಡಿದಿಟ್ಕೊಳ್ಳುವಂಥ ಪ್ರಯತ್ನವನ್ನು ಈಗ ಮಾಡಲೇಬೇಕಾಗಿದೆ. ಯಾಕೆ ಅಂತೇಳಿದ್ರೆ, ಬುದ್ಧಿಯನ್ನು ಬಾಬಾರವರೊಂದಿಗೆ ಕನೆಕ್ಟ್ ಮಾಡಿದಾಗ ನಮ್ಮ ಹಳೆಯ ಪಾಪಕರ್ಮಗಳೆಲ್ಲ ಭಸ್ಮ 100ಕ್ಕೆ 100% ಆಗ್ತವೆ. ಆದರೆ ದೇಹಧಾರಿಗಳ ಕಡೆಗೆ ನಮ್ಮ ಬುದ್ಧಿಯೋಗವನ್ನು ಇಟ್ಟಂಥ ಸಂದರ್ಭದಲ್ಲಿ ಹಳೆಯ ಪಾಪಕರ್ಮದ ಖಾತೆಗಳು ಕಡಿಮೆ ಆಗಲಿಕ್ಕೆ ಸಾಧ್ಯ ಇಲ್ಲ, ಸವಿಯೋದಿಲ್ಲ. ಇದು ಎರಡನೇ ಪಾಯಿಂಟು. ಆತ್ಮಭಾವದಲ್ಲಿರಬೇಕು. ಎರಡನೇದಾಗಿ ಒಬ್ಬ ಬಾಬಾ, ಬೇರೆ ಯಾರೂ ಅಲ್ಲ ಅನ್ನೋದನ್ನು ತಿಳ್ಕೊಳ್ಳೋದಲ್ಲ, ಅದನ್ನು ಜೀವಿಸಬೇಕಾಗಿದೆ.
ಕಾರ್ಯರೂಪಕ್ಕೆ ತರಬೇಕಾಗಿದೆ. ಇನ್ನು ಮೂರನೇ ಪಾಯಿಂಟು, ನಿರಂತರ ಯೋಗ ಅಭ್ಯಾಸವನ್ನು ಮಾಡಬೇಕು. ನಿರಂತರ ಯೋಗದ ಅಭ್ಯಾಸವನ್ನು ಮಾಡಬೇಕು. ಏನು, ದಿನಕ್ಕೆ ಕೆಲವೇ ಕ್ಷಣ ಅಲ್ಲ, ನಾನು ಬೆಳಗ್ಗೆ 4ರಿಂದ 5 ಯೋಗ ಮಾಡ್ತೀನಿ, ಸಂಜೆ 6ರಿಂದ 7 ಯೋಗ ಮಾಡ್ತೀನಿ ಅಲ್ಲ, ನಿರಂತರ. ಅದಕ್ಕೆ ಬಾಬಾ ಏನು ಹೇಳಿದ್ದಾರೆ, ರಮಥ ಯೋಗಿಯಾಗಿ ಅಂತ ಹೇಳ್ತಾರೆ. ಓಡಾಡ್ತಾ, ಕುತ್ಕೊಳ್ತಾ, ನಿಂತ್ಕೊಳ್ತಾ, ಕೆಲಸ ಮಾಡ್ತಾ, ಯಾವುದೇ ಸಂದರ್ಭದಲ್ಲೂ ಕೂಡ ನಾವು ಯೋಗದ ಅಭ್ಯಾಸವನ್ನು ಮಾಡಬಹುದಾಗಿದೆ. ಅಂದರೆ ಬುದ್ಧಿಯನ್ನು ಬಾಬಾರವರೊಂದಿಗೆ ಕನೆಕ್ಟ್ ಮಾಡ್ಕೊಂಡು ಇಟ್ಕೊಳ್ಬೋದಾಗಿದೆ. ಹಗಲು ರಾತ್ರಿ ಅವಕಾಶ ಯಾವ್ಯಾವಾಗ ಸಿಗುತ್ತೋ ಬಾಬಾರವರ ಸ್ಮರಣೆಯನ್ನು ಮಾಡ್ತಕ್ಕಂಥದ್ದು ನಮ್ಮ ಪಾಪದ ಭಂಡಾರವನ್ನು ಸುಡತಕ್ಕಂಥ ಪ್ರಮುಖ ವಿಧಾನ. ಈ ಪಾಪದ ಭಂಡಾರ ಇದೆಯಲ್ಲ, ಪಾಪದ ಭಂಡಾರವನ್ನು ಸುಡಬೇಕು ಅಂತೇಳಿದ್ರೆ, ಸುಡಬೇಕು ಅಂತಂದರೆ ಏನು ಬೇಕು ಸುಡಲಿಕ್ಕೆ? ಬೆಂಕಿ ಬೇಕು. ಬೆಂಕಿ ಅಂದ್ರೇ ಯೋಗ. ಅದಕ್ಕೆ ಯೋಗ ಅಗ್ನಿ ಅಂತ ಹೇಳ್ತಾರೆ, ಯೋಗ ಜಲ ಅಂತ ಹೇಳೋದಿಲ್ಲ, ಯೋಗ ಅಗ್ನಿ ಅಂತ ಹೇಳ್ತಾರೆ. ನೀರಿನಿಗಿಂತ ಹೆಚ್ಚಿನ ಶಕ್ತಿ ಅನ್ನುವಂಥದ್ದು ಯಾರಿಗಿರುತ್ತೆ ಅಂದರೆ ಬೆಂಕಿಗಿರುತ್ತದೆ. ಅದಕ್ಕೆ ಬಾಬಾರವರು ಯೋಗವನ್ನು ಅಗ್ನಿಗೆ ಹೋಲಿಕೆ ಮಾಡಿದ್ದಾರೆ. ಹಾಗಾಗಿ ನಿರಂತರ ಯೋಗ ಮಾಡಬೇಕು. ನನ್ನ ಆತ್ಮ ನನ್ನ ತಂದೆ ಪರಮಾತ್ಮ. ಇದಕ್ಕೆ ಬಹಳಷ್ಟು ನೀವು ಕಷ್ಟಪಡಬೇಕಾಗಿಲ್ಲ, ದುಡ್ಡು ಕೊಡಬೇಕಾಗಿಲ್ಲ, ಹೌದಲ್ವಾ? ಇದನ್ನು ಮಾಡಬೇಕಾಗ್ತದೆ. ಇದು ಮೂರನೇದು, ನಿರಂತರ ಯೋಗಾಭ್ಯಾಸವನ್ನು ಮಾಡಬೇಕು. ಅಂದರೆ ನಿಮ್ಮೆಲ್ಲ ಕೆಲಸಗಳನ್ನು ಬಿಟ್ಟು ಒಂದು ಕಡೆ ಕೂತ್ಕೊಂಡು ಯೋಗ ಮಾಡಬೇಕು ಅಂತ ಅಲ್ಲ. ಅಮೃತ ವೇಳೆಯಲ್ಲಂತೂ ನೀವು ಮಾಡ್ತೀರಾ, ಸಮಯ ಸಿಕ್ಕಾಗಲೆಲ್ಲ ನಿಮ್ಮನ್ನು ನೀವು ಏಕಾಂಗಿಯಾಗಿ ಕೂತ್ಕೊಂಡು ಬಾಬಾರವ್ರನ್ನ ನೆನಪು ಮಾಡ್ತೀರ. ಜೊತೆ ಜೊತೆಗೆ ಇತರ ಕೆಲಸಗಳನ್ನು ಮಾಡೋ ಸಂದರ್ಭದಲ್ಲೂ ಕೂಡ ಬುದ್ಧಿ ಕನೆಕ್ಷನ್ ಮಾಡ್ಬೋದು ಅಲ್ವಾ? ಅದು ನಿರಂತರ ಯೋಗಾಭ್ಯಾಸವನ್ನು ಮಾಡಬೇಕಾಗ್ತದೆ. ಮೂರನೇ ಪಾಯಿಂಟ್. ಇನ್ನು ನಾಲ್ಕನೇ ಪಾಯಿಂಟು, ಶುದ್ಧ ಆಹಾರ ಮತ್ತು ಸಂಸ್ಕೃತಿ. ಈಗ ನಮ್ಮ ಪಾಪ ಕರ್ಮಗಳನ್ನು ನಾವು ಭಸ್ಮ ಮಾಡ್ಕೊಳ್ಬೇಕು, ಮಾಡಿಕೊಂಡಾಗ್ಲೇ ಸಂಪೂರ್ಣರಾಗ್ತೀವಿ. ಹಾಗಾಗಿ ನಾನು ಪಾಪಕರ್ಮಗಳನ್ನು ಭಸ್ಮ ಮಾಡ್ಕೊಳ್ಬೇಕು ಅನ್ನುವಂತಹ ದೃಢ ಸಂಕಲ್ಪಗಳನ್ನು ಯಾರೆಲ್ಲ ಮಾಡಿದ್ದೀರಲ್ಲ ಅವರು ಇಷ್ಟು ಪಾಯಿಂಟ್ಸ್ಗಳನ್ನು ಬರೆದುಕೊಂಡು ಅಭ್ಯಾಸ ಮಾಡಿ, ನಿಮ್ಮನ್ನು ನೀವು ಕೇಳ್ಕೊಳ್ಳಿ, ಇದರಲ್ಲಿ ಎಷ್ಟು ಪ್ರಮಾಣದಲ್ಲಿ ನಾನು ಮಾಡ್ತಾ ಇದ್ದೀನಿ ಅಂತೇಳಿ. ನಾಲ್ಕನೇ ಪಾಯಿಂಟ್ ಯಾವುದು? ಶುದ್ಧ ಆಹಾರ ಮತ್ತು ಸಂಸ್ಕೃತಿ. ಸಾತ್ವಿಕ ಆಹಾರ, ಶುದ್ಧ ಸಂಗತಿಯಲ್ಲಿರ್ತಕ್ಕಂಥದ್ದು, ಅಶುದ್ಧವಾದಂಥ ದೃಶ್ಯ ಶ್ರವ್ಯಗಳಿಂದ ದೂರ ಇರತಕ್ಕಂಥದ್ದು ಪಾಪ ಕಡಿತಕ್ಕೆ ಸಹಕಾರವಾಗ್ತದೆ. ನಮ್ಮ ಪಾಪಗಳು ಭಸ್ಮ ಆಗಬೇಕು ಅಂತಂದರೆ ನೋಡಿ, ಜೈಸಾ ಅನ್ ವೈಸಾ ಮನ್ ಅಂತ ಹೇಳ್ತಾರೆ ಅಲ್ವಾ? ಆಹಾರ ಯಾವ ರೀತಿಯಾಗಿರ್ತದೋ ಮನಸ್ಸು ಹಾಗೆ ಇರ್ತದೆ. ಸಾತ್ವಿಕ ಆಹಾರವನ್ನು ನಾವು ಸೇವನೆ ಮಾಡಬೇಕಾಗ್ತದೆ. ಸಾತ್ವಿಕ ಆಹಾರ ಅಂದರೆ ಬಾಬಾರವರನ್ನು ನೆನಪು ಮಾಡಬೇಕು. ಅಡುಗೆ ಮಾಡೋ ಸಂದರ್ಭದಲ್ಲಿ ಆ ಅಡುಗೆಯನ್ನು ಯಾರು ಮಾಡ್ತಾರೋ ಅವರು ಬಾಬಾರವರೊಂದಿಗೆ ತಮ್ಮ ಬುದ್ಧಿಯೋಗವನ್ನು, ಅಂದರೆ ಬುದ್ಧಿ ಜೋಡಣೆಯನ್ನು ಮಾಡಿ ಬಾಬಾ ಅವರನ್ನು ಸ್ಮರಣೆ ಮಾಡ್ತಾ ಅಡುಗೆ ಮಾಡಿದಾಗ ಅದು ಪ್ರಸಾದವಾಗ್ತದೆ.
ಅದನ್ನು ಸಾತ್ವಿಕ ಆಹಾರ ಅಂತ ಹೇಳ್ತಾರೆ. ಇದು ಶುದ್ಧ ಸಸ್ಯಾಹಾರವೇ ಆಗಿರುತ್ತೆ. ಇದು ಶುದ್ಧ ಸಸ್ಯಾಹಾರವೇ ಆಗಿರುತ್ತೆ ಮೊದಲನೇದಾಗಿ. ಆಮೇಲೆ ನಮ್ಮಲ್ಲಿ ಈ ವಿಕಾರಗಳ ಗುಣಗಳನ್ನು ಉತ್ಪತ್ತಿ ಮಾಡ್ತಕ್ಕಂತಹ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಅನ್ನುವಂಥದ್ದು ನಿಷಿದ್ಧ. ಅದನ್ನು ಭಾಳಷ್ಟು ಜನ ಫಾಲೋ ಮಾಡ್ತಾ ಇದ್ದೀರಾ. ಈರುಳ್ಳಿ ಬೆಳ್ಳುಳ್ಳಿ ಹಾಕದೇ ಇದ್ರೂ ಶುದ್ಧ ಸಂಕಲ್ಪ ಮಾಡದೇನೆ ಇನ್ನೊಬ್ಬರಿಗೆ ನಿಂದನೆ ಮಾಡ್ಕೊಳ್ತಾ, ದುಃಖದ ಸನ್ನಿವೇಶಗಳನ್ನು ನೆನಪು ಮಾಡ್ಕೊಳ್ತಾ ಅಡುಗೆ ಮಾಡ್ತಾ ಹೋದರೆ ಅದು ಪ್ರಸಾದ ಅಂತ ಅನಿಸ್ಕೊಳ್ಳೋದಿಲ್ಲ. ಹಾಗಾಗಿ ಬಾಬಾರವರ ಸ್ಮೃತಿಯಲ್ಲಿ ಅಡುಗೆಯನ್ನು ಮಾಡಬೇಕು, ಬಾಬಾರವರಿಗೆ ಅರ್ಪಣೆ ಮಾಡಬೇಕು, ಭೋಗ ಇಡಬೇಕು, ಅದಾದ ನಂತರ ಸೇವನೆ ಮಾಡಬೇಕು. ಹೊರಗಡೆಗೆ ಅಲ್ಲಿ ಇಲ್ಲಿ ಕಂಡು ಕಂಡಲ್ಲಿ ನಾವು ಆಹಾರ ಸೇವನೆಯನ್ನು ಮಾಡಬಾರದು. ಯಾರು ಸಂಪೂರ್ಣತೆಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದಾರೋ ಅವರು ಇದನ್ನು ನೋಟ್ ಮಾಡ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ಕೂಡ ನೀವುಗಳು ಸಾತ್ವಿಕ ಆಹಾರ ಸೇವನೆ ಕಡೆಗೆ ಹೆಚ್ಚಿನ ಗಮನವನ್ನು ಕೊಡಬೇಕು. ಹಣ್ಣುಗಳನ್ನು ತಿನ್ಬೋದಾಗಿದೆ. ಶುದ್ಧ ಸಂಗತಿಯಲ್ಲಿ ಇರಬೇಕಾಗ್ತದೆ. ಕೇವಲ ಆಹಾರ ಮಾತ್ರ ಅಲ್ಲ, ಸಂಸ್ಕೃತಿ ಎನ್ನುವಂಥ ಒಂದು ಪದ ಬಂದಿದೆ. ಅಂದರೆ ನಮ್ಮ ನಡೆ ನುಡಿ ಆಚಾರ ವಿಚಾರ ಅದೆಲ್ಲದೂ ಕೂಡ. ಇವತ್ತು ಅನೇಕ ಸಿನಿಮಾಗಳು ಬಂದಿದ್ದಾವೆ. ಎಷ್ಟು ಜನ ಸಿನಿಮಾ ನೋಡ್ತೀರಾ ಕೈ ಎತ್ತಿ? ಸಿನಿಮಾ ಅನ್ನುವಂಥದ್ದು ಬ್ರಹ್ಮಕುಮಾರಿಯರಿಗೆ ನಿಷಿದ್ಧ, ಬಾಬಾ ಅವರು ಹೇಳಿದ್ದಾರೆ. ಹಾಗಾಗಿ ಈ BK ಸಿನಿಮಾಗಳು ಬರ್ತದಲ್ಲ, ಅದನ್ನು ಬೇಕಾದರೆ ನೀವು ನೋಡ್ಬೋದು. ಆದರೆ ಹೊರಗಿನವರು ಮಾಡಿರ್ತಕ್ಕಂಥ ಸಿನಿಮಾಗಳನ್ನಾಗಲಿ ಧಾರಾವಾಹಿಗಳನ್ನಾಗಲಿ ಬಾಬಾವರು ನ್ಯೂಸ್ ಪೇಪರ್ಗಳನ್ನು ಓದಲಿಕ್ಕೆ ಹೋಗಬೇಡಿ ಅಂತ ಹೇಳ್ತಾರೆ. ಸಂಪೂರ್ಣತೆಯೆಡೆಗೆ ಬೇಗ ಹೋಗಬೇಕು ಅಂತ ಅನ್ನೋದಾದರೆ ಅವುಗಳಿಂದ ನಮ್ಮನ್ನು ನಾವು ದೂರ ಇಟ್ಕೊಳ್ಬೇಕು. ಕೇವಲ ಆಹಾರ ಅಂತ ಮುಟ್ಟಲ್ಲ, ಕೇವಲ ಬಾಯಿ ಮೂಲಕ ಏನಾಗುತ್ತೆ ಅದು ಮಾತ್ರ ಅಲ್ಲ, ಮೂಗಿನ ಮೂಲಕ ಕೆಟ್ಟ ವಾಸನೆ ಇರತಕ್ಕಂಥ ಪ್ರದೇಶಗಳಲ್ಲೂ ಹೋಗ್ತಕ್ಕಂಥದ್ದಲ್ಲ, ಕೆಟ್ಟ ದೃಶ್ಯಗಳನ್ನು ಕಣ್ಣಿನ ಮೂಲಕನೂ ತಗೊಳ್ಬಾರ್ದು, ಅವಾಕ್ಯ ಶಬ್ದಗಳನ್ನು ಕೆಟ್ಟ ಶಬ್ದಗಳನ್ನು ಕಿವಿಂದನೂ ಕೂಡ ಕೇಳಬಾರ್ದು. ಹೇಳ್ತಾರಲ್ವ ಬಾಬಾ, hear no evil, talk no evil, see no evil, think no evil ಅಂಥೇಳಿ ಅಲ್ವಾ? ಅದನ್ನು ನಾವು ಪಕ್ಕ ಮಾಡ್ಕೊಳ್ಬೇಕು. ಯಾರಿಗೆ ಶುದ್ಧ ಆಹಾರ ಸೇವನೆ ಮಾಡಲಿಕ್ಕೆ ಆಗೋದಿಲ್ಲ ಕೈ ಎತ್ತಿ. ನಿಮಗೆ ಆಗಿಲ್ಲ ಅಂತ ಹೇಳಿದ್ರೆ ನೀವು ಪರಿಪೂರ್ಣತೆಯೆಡೆಗೆ ಹೋಗೋದಿಲ್ಲ ಅಂತಲೇ ಅರ್ಥ. ಹೋಗಬೇಕು ಅಂತ ಇದ್ದಿದ್ರೆ ಯಾವುದಾದ್ರೂ ವ್ಯವಸ್ಥೆಗಳನ್ನು ನೀವು ಮಾಡಿಕೊಳ್ಳೇಬೇಕು. ಲೋಕ ಮರ್ಯಾದೆಗಳಿಗೆ ಅಂಜುತ್ತಾರೆ, ಎಲ್ಲಂದರಲ್ಲಿ ತಿಂತಾರೆ, ಆದರೆ ಪೂರ್ಣತೆಗೆ ಯಾರು ಅನ್ಯಾಯ ಮಾಡ್ಕೊಳ್ತಾರೆ? ತಮಗೆ ತಾವೇ ನಷ್ಟ ಮಾಡ್ಕೊಳ್ತೀರಾ ಅಲ್ವಾ? ಶುದ್ಧ ಆಹಾರ ಮತ್ತು ಸಂಸ್ಕೃತಿ. ಐದನೇ ವಿಚಾರ ಪಾವನ ವಚನ.
ಪಾವನ ವಚನ ಅಂದರೆ ಯಾವಾಗಲೂ ಕೂಡ ಸತ್ಯವನ್ನೇ ಹೇಳಬೇಕು. ಕಠೋರ ಅಥವಾ ನೋವು ಉಂಟು ಮಾಡ್ತಕ್ಕಂಥ ಮಾತುಗಳನ್ನು ಬಿಡಬೇಕಾಗ್ತದೆ. ನಮ್ಮ ಮಾತಿನಿಂದ ಯಾರಿಗೂ ಕೂಡ ಚುಚ್ಚು ಮಾತಾಡಬಾರ್ದು, ಅದನ್ನು ಅಭ್ಯಾಸ ಮಾಡಬೇಕು. ಅವರಿಂದ ನಮಗೆ ಅನ್ಯಾಯ ಆಗಿರ್ಬೋದು, ಅದಕ್ಕೆ ಪ್ರಾಯಶ್ಚಿತ್ತತೆಯನ್ನು ಅವರು ಪಡ್ಕೊಂಡೇ ಪಡ್ಕೊಳ್ತಾರೆ, 100ಕ್ಕೆ 100% ಅವ್ರು ಪಡ್ಕೊಳ್ಳುತ್ತಾರೆ. ಆದರೆ ನಾವು ಅದನ್ನು ಮನಸ್ಸಿನಿಂದ ಬಯಸೋದು ಬೇಡ. ಯಾಕೆ ಅಂತಂದರೆ ಸೃಷ್ಟಿ ನಾಟಕ ರಂಗಮಂಚದ ಮೇಲೆ ಅವರವರ ಕರ್ಮ ಅನುಸಾರವಾಗಿ ಎಲ್ಲರೂ ಕೂಡ ಅಕ್ಯುರೇಟಾಗಿ ಬಾಬಾರವರು ಹೇಳಿದ ಹಾಗೆ ಪಾತ್ರವನ್ನು ಮಾಡ್ತಾ ಇದ್ದಾರೆ ಅಂತೇಳಿ. ಅದರ ಬಾಬಾರು ಏನು ಹೇಳ್ತಾರೆ, ಎಲ್ಲರೂ ಕೂಡ ಅವರವರ ಪಾಪಕರ್ಮಗಳಿಗೆ ಅನುಗುಣವಾಗಿ, ಸಂಸ್ಕಾರಕ್ಕೆ ಅನುಗುಣವಾಗಿ ಏನು ಮಾಡ್ತಾಯಿದ್ದಾರೆ, ತಮ್ಮ ಪಾತ್ರವನ್ನು ಬಹಳ ಅಕ್ಯುರೇಟಾಗಿ ಮಾಡ್ತಾ ಇದ್ದಾರೆ. ಇಲ್ಲಿ ಯಾರು ದೋಷಿಗಳಲ್ಲ ಅನ್ನುವಂಥ ಮಾತನ್ನು ಬಾಬಾರವರು ಹೇಳ್ತಾ ಇದ್ದಾರೆ. ಆದ್ದರಿಂದ ಬಾಬಾರ ಮಕ್ಕಳಾಗಿರ್ತಕ್ಕಂಥ ನಾವುಗಳು ಸಂಪೂರ್ಣ ಬ್ರಾಹ್ಮಣರು ಅಂತ ನಿಮ್ಮನ್ನು ನೀವು ಕರ್ಕೊಳ್ತೀರ ಅಂತ ಅನ್ನೋದಾದರೆ, ಅಂಥ ಮಾತುಗಳನ್ನು ಆಡ್ತಾ ಇದ್ದರೆ ನಿಲ್ಲಿಸ್ಬಿಡ್ಬೇಕು. ಕಟುವಚನಗಳನ್ನು ಮಾತಾಡಬಾರ್ದು. ಕಟುವಚನಗಳನ್ನು ಯಾರಿಗೂ ಕೂಡ ನಾವು ಮಾತಾಡಬಾರ್ದು. ಎಲ್ಲರೂ ನಮ್ಮವರೇ, ಬಾಬಾ ಅವರವರ ಮಕ್ಕಳೇ ಅಲ್ವೇ, ಅದನ್ನು ತಲೆ ಒಳಗೆ ಇಟ್ಕೊಳ್ಬೇಕಾಗ್ತದೆ. ಅಂಥ ಶಬ್ದಗಳನ್ನು ಕೇಳಲೇಬೇಕಾದ ಪರಿಸ್ಥಿತಿ ನಿಮಗೆ ಬಂತು ಅಂತ ಹೇಳಿದ್ರೆ ಒಂದಷ್ಟು ಯುಕ್ತಿಗಳನ್ನು ರಚನೆ ಮಾಡಿ ನಿಮ್ಮನ್ನು ನೀವು ಸಂಬಲನೆ ಮಾಡಿಕೊಳ್ಬೇಕು. ಕಟುವಚನಗಳನ್ನು ಮಾತಾಡ ಹಾಗಿಲ್ಲ, ಮೃದುತ್ವದಿಂದಲೇ ಮಾತಾಡಬೇಕು. ಮಧುರವಾಗಿ, ಮೆಲ್ಲಗೆ, ಎಲ್ಲರೂ ಅರ್ಥ ಆಗೋ ರೀತಿಯಲ್ಲಿ ಮಾತಾಡಬೇಕಾಗ್ತದೆ. ಎಷ್ಟು ಬೇಕೋ ಅಷ್ಟೇ ಮಾತಾಡಬೇಕು, ಅನಾವಶ್ಯಕವಾಗೂ ಮಾತಾಡಬಾರ್ದು. ಇದು ಪಾವನ ವಚನ. ಇನ್ನು ಆರನೆಯದಾಗಿ ಸೇವೆಯ ಶಕ್ತಿ ಅಂತ ಹೇಳೋಣ. ಅಂದರೆ ಇತರರಿಗೆ ಜ್ಞಾನವನ್ನು ಹಂಚತಕ್ಕಂಥದ್ದು. ನಮ್ಮ ಪಾಪಕರ್ಮಗಳು ವಿನಾಶವಾಗಲಿಕ್ಕೆ ಆರನೇ ಒಂದು ವಿಧಿ ಏನಾಗಿದೆ ಅಂತಂದರೆ, ನಮಗೆ ಗೊತ್ತಿರುವಂಥ ನಾಲೆಡ್ಜನ್ನು ಬಾಬಾರವರು ಮುರಳಿ ಒಳಗಡೆಗೆ ನಮಗೆ ಜ್ಞಾನ, ಯೋಗ, ಸೇವೆ, ಧಾರಣೆ ಎನ್ನುವಂತಹ 4 ವಿಷಯಗಳಿಗೆ ಸಂಬಂಧಪಟ್ಟಂತೆ ಪ್ರತಿನಿತ್ಯ ಮಾಹಿತಿಯ ಮಹಾಪೌರವನ್ನೇ ಹರಿಸ್ತಾರೆ. ಇದನ್ನು ನಾವು ಎಷ್ಟು ಜನಕ್ಕೆ ಹಂಚಿದ್ದೀವಿ ಅಲ್ವಾ? ಈ ಜ್ಞಾನವನ್ನು ಬೇರೆಯವರಿಗೆ ಕೊಡಬೇಕು, ಧ್ಯಾನವನ್ನು ಕಲಿಸ್ಬೇಕು, ಯೋಗವನ್ನು ಕಲಿಸ್ಬೇಕು. ಸತ್ಕಾರ್ಯವನ್ನು ಮಾಡೋದ್ರಿಂದ ಹಳೆಯ ಪಾಪ ಖಾತೆಗಳು ಕೂಡ ತೀರ್ಕೊಂಡು ಹೋಗ್ತವೆ. ಅಂದರೆ ಯಾವ ಪಾಪ ಕರ್ಮಗಳನ್ನು ನಾವು ಭಸ್ಮ ಮಾಡಬೇಕು, ಅದಕ್ಕೆ ಆರನೇ ವಿಧಿ ಏನಾಗಿದೆ ಅಂತ ಹೇಳಿದ್ರೆ ಜ್ಞಾನವನ್ನು ಹಂಚಬೇಕು. ನಿಮ್ಮೊಂದಿಗಿರ್ತಕ್ಕಂಥವ್ರಿಗೆ ನೀವು ಯಾವ ಮುಖಾಂತರನಾದರೂ ಹೇಳ್ಬೋದು. ಇವತ್ತು ಮೀಡಿಯಾ ಇದೆ ಅಲ್ವಾ, ಅಥವಾ ನಿಮ್ಮ ಮನೆ ಅಕ್ಕಪಕ್ಕದಲ್ಲಿರ್ತಾರೆ, ವೈಯಕ್ತಿಕವಾಗಿ ನೀವು ಅವರಿಗೆ ಜ್ಞಾನವನ್ನು ಕೊಡ್ಬೋದಾಗಿದೆ. ಹೇಗಾದರೂ ಯುಕ್ತಿಗಳನ್ನು ಮಾಡಿ ಇಂತಹ ಸೇವೆಗಳನ್ನು ನೀವು ಮಾಡಬೇಕಾಗ್ತದೆ ಹೇಳಿ. ಇನ್ನು ಏಳನೆಯದಾಗಿ ಆತ್ಮ ಪರಿಶೀಲನೆ, ಸ್ವಪರೀಕ್ಷೆ ಅಂತ ಹೇಳ್ತೀವಿ. ನಮ್ಮನ್ನು ನಾವು ಪರೀಕ್ಷೆ ಮಾಡ್ಕೊಳ್ತಕ್ಕಂಥದ್ದು, ಸೆಲ್ಫ್ ಎಕ್ಸಾಮಿನೇಷನ್ ಅಂತ ಹೇಳ್ತೀವಿ. ಪ್ರತಿದಿನ ರಾತ್ರಿ ಇಂದು ನಾನು ಯಾರಿಗೆ ನೋವುಂಟನ್ನು ಮಾಡಿದೀನಾ, ತಪ್ಪೇನಾದರೂ ಮಾಡಿದ್ದೀನಾ, ಯಾವುದಾದ್ರೂ ವಿಕಾರಕ್ಕೆ ವಶಿ ಆದ್ನ ನಾನು? ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಈರ್ಷೆ, ದ್ವೇಷ, ಅಸೂಹೆ, ಕೊಂಕು ಮಾತುಗಳನ್ನು ಆಡ್ತಕ್ಕಂಥದ್ದು, ಕಾಯ, ವಚನ, ಮನಸ್ಸ ಯಾವುದರಿಂದನಾದರೂ ಬೇರೆಯವರಿಗೆ ದುಃಖ ಕೊಡುವಂಥ ಕೆಲಸಗಳನ್ನು ನಾನೇನಾದರೂ ಇವತ್ತು ಮಾಡಿದ್ನಾ? ಗೊತ್ತಿದ್ದೋ ಗೊತ್ತಿಲ್ಲದೋನೋ ಏನಾದರೂ ಮಾಡಿದ್ನಾ? ಅದನ್ನು ವಿಚಾರಿಸ್ಕೊಂಡು ಬಾಬಾರವರಿಗೆ ತಿಳಿಸಿ, ಕ್ಷಮೆಯಲ್ಲ, ಆದರೆ ಯೋಗದ ಅಗ್ನಿಯಲ್ಲಿ ಅದನ್ನು ಸುಡುವ ನಿಶ್ಚಯವನ್ನು ಮಾಡಬೇಕು. ಬಾಬಾ ಅದಕ್ಕೆ ಕ್ಷಮೆ ಕೇಳತಕ್ಕಂಥದ್ದಲ್ಲ, ಬಾಬಾ ಅವ್ರಿಗೆ ಹೇಳಬೇಕು, ಬಾಬಾ ಇವತ್ತು ಇಂಥವ್ರಿಗೆ ದುಃಖ ಕೊಡಬೇಕು ಅಂತ ಆಗಲಿಲ್ಲ, ಇದು ಆಕಸ್ಮಿಕವಾಗಿ ಸ್ಲಿಪ್ ಆಫ್ ಟಂಗ್ ಅಂತ ಏನು ಹೇಳ್ತಾರಲ್ಲ ಆ ರೀತಿಯಾಗಿ ಆಗ್ಬಿಡ್ತು, ಕ್ಷಮಿಸ್ಬಿಡು ಬಾಬಾ, ನಾಳೆ ಮತ್ತೆ ಇನ್ನು ಮುಂದೆ ಅದು ರಿಪೀಟ್ ಆಗಲ್ಲ, ಮತ್ತು ಅದನ್ನ ನಾವು ರಿಪೀಟು ಕೂಡ ಮಾಡಬಾರ್ದು. ಈಗ ನಾವು ನಮ್ಮನ್ನು ಈ ರೀತಿಯಾಗಿ ಪರಿಶೀಲನೆ ಮಾಡಿಕೊಂಡು ಸುಧಾರಿಸ್ಕೊಳ್ಬೇಕಾಗ್ತದೆ. ಯಾಕೆ? ದೇವತೆಗಳಾಗೋರಲ್ವ ನಾವುಗಳು, ದೇವತೆಗಳಾಗೋರು ತಾನೆ. ಎಷ್ಟು ಜನ ನಾನು ದೇವತೆ ಆಗ್ತೀನಿ ಅಂತ ಅಂದ್ಕೊಂಡಿದ್ದೀರಾ? ಸಂಕಲ್ಪದಲ್ಲಿದೆ, ಕೈ ಎತ್ತಿ. ಸಂತೋಷ. ಸೊ ಹಾಗಾದರೆ ದೇವತೆಗಳಾಗ್ತಕ್ಕಂಥವ್ರು ಯಾರು ಗೊತ್ತಾ? ಒಮ್ಮೆ ಮಾಡಿದ ತಪ್ಪನ್ನು ಮತ್ತೊಮ್ಮೆ ಮಾಡೋದಿಲ್ಲ ಅವರು. ಒಮ್ಮೆ ಮಾಡಿದ ತಪ್ಪನ್ನು ಮತ್ತೊಮ್ಮೆ ಯಾವ ಕಾರಣಕ್ಕೂ ಕೂಡ ಮಾಡೋದಿಲ್ಲ. ಆತ್ಮ ಪರಿಶೀಲನೆಯನ್ನು ನಾವು ಮಾಡ್ಕೊಳ್ಬೇಕಾಗ್ತದೆ. ಈ ಪಂಚೇಂದ್ರಿಯಗಳಿಂದ, ಜ್ಞಾನೇಂದ್ರಿಯಗಳಿಂದ ಯಾವುದಾದ್ರೂ ತಪ್ಪುಗಳು ಆಯಿತಾ? ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ, ಅಂದರೆ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ. ಬಾಬಾರವರಿಗೆ ಅಥವಾ ಈಶ್ವರೀಯ ನಿಯಮಗಳಿಗೆ, ಈಶ್ವರೀಯ ಮರ್ಯಾದೆಗಳನ್ನು ಮೀರುವಂತಹ ಯಾವುದಾದ್ರೂ ಕೃತ್ಯ ನಡೀತಾ ಮಾಡಿದರೆ ಬಾಬಾವ್ರ ಹತ್ರ ಕ್ಷಮೆ ಕೇಳಿ. ಕ್ಷಮೆ ಕೇಳೋದು ಅಂತ ಹೇಳಿದ್ರೆ ಬಾಬಾರು ಕ್ಷಮಿಸೋದಿಲ್ಲ ಅದನ್ನ. ಆದರೆ ಬಾಬಾರಿಗೆ ಒಪ್ಸೋದ್ರ ಮುಖಾಂತರವಾಗಿ ಏನು ಮಾಡ್ಬೋದು, ಸ್ವಲ್ಪ ಭಾರ ಕಡಿಮೆ ಮಾಡ್ಕೊಳ್ಬೋದು. ಮತ್ತೊಮ್ಮೆ ಅಂತಹ ತಪ್ಪುಗಳನ್ನು ನಾವು ಮಾಡಬಾರದು. ಇದು ಆತ್ಮ ಪರಿಶೀಲನೆ. ಇನ್ನು ಎಂಟನೇ ವಿಚಾರ ಅಂತ ಬಂದರೆ ಅಮೃತ ವೇಳೆಯ ಮಹತ್ವವನ್ನು ಅರಿಬೇಕು. ಬರ್ಕೊಳ್ತಾ ಇದ್ದೀರಲ್ವ? ಅಮೃತ ವೇಳೆಯ ಮಹತ್ವ. ಬೆಳಗ್ಗೆ 4ರಿಂದ 5ರ ನಡುವೆ ಬಾಬಾ ಜೊತೆ ಯೋಗನ ಹಾಕ್ತಕ್ಕಂಥದ್ದು. ಸಾಧ್ಯವಾದರೆ ಕೆಲವರು 3 ಗಂಟೆಗೆ, ಕೆಲವರು 2 ಗಂಟೆಗೆಲ್ಲ ಹೇಳ್ತೀರ. ನಮ್ಮ ಮಧುಬನದಲ್ಲಿ ಭಾಳಷ್ಟು ಜನ ಮಕ್ಕಳು ಡೈಮಂಡಲ್ಲಿ 2 ಗಂಟೆಗೆ ಬಂದು ಕೂತ್ಕೊಳ್ತಾರೆ, ಕೆಲವರು 3, 3:30ಗೆ ಬರ್ತಾರೆ. ನಿಮಗೆ ಆಗಿಲ್ಲ ಅಂತ ಹೇಳಿದ್ರೆ, ಆಗಲ್ಲ ಅಂತ ಹೇಳಿದರೆ 4ರಿಂದ 5 ಮಾತ್ರ ನೀವು ಬಾಬಾ ಅವ್ರ ಜೊತೆಗೆ ಯೋಗವನ್ನು ಹಾಕಲೇಬೇಕು. ಅದು ಭಾಳ ಅತ್ಯಂತ ಪರಿಣಾಮಕಾರಿ ಆಯಿತು. ಯಾಕೆಂದರೆ ನಮ್ಮ ಪಾಪಕರ್ಮಗಳನ್ನು ಅತ್ಯಂತ ವೇಗವಾಗಿ ಸುಡ್ತಕ್ಕಂಥ ಒಂದು ಸಮಯ ಅದು. ಬಾಬಾರವರಿಂದ ನೇರವಾಗಿ ನಿಮ್ಗಳಿಗೇ ಶಕ್ತಿ ರವಾನೆ ಆಗ್ತಾ ಇರ್ತದೆ. ಆ ಸಮಯದಲ್ಲಿ ಮನಸ್ಸು ಶುದ್ಧವಾಗಿರೋದ್ರಿಂದ ಪಾಪ ಸುಡ್ತಕ್ಕಂಥ ಶಕ್ತಿನೂ ಕೂಡ ಹೆಚ್ಚಳವಾಗಿರುತ್ತೆ. ಹಾಗಾಗಿ ಅಮೃತ ವೇಳೆಯನ್ನು ಮಹತ್ವವನ್ನು ನೀವು ಅರ್ಥ ಮಾಡ್ಕೊಳ್ಬೇಕು.
ಇನ್ನು ಒಂಬತ್ತನೇದಾಗಿ ಮುರುಳಿ ಪಾಠ ಅನುಸರಣೆ. ಈಗ ಮುರುಳಿ ನಮ್ಮ ಪಾಪಕರ್ಮಗಳನ್ನು ಭಸ್ಮ ಮಾಡಿಕೊಳ್ಳಿಕ್ಕೆ ಅನೇಕ ರೀತಿಯಾಗಿರ್ತಕ್ಕಂಥ 8 ಯುಕ್ತಿಗಳನ್ನು ನೀವು ನೋಡಿದಿರಿ. ಮತ್ತು ಒಂಬತ್ತನೇ ಯುಕ್ತಿಯಾಗಿದೆ, ಪಾಠವನ್ನು ಭಾಳಷ್ಟು ಜನ ಕೇಳುತ್ತಾರೆ. ಅನೇಕ ಪಾಠಶಾಲೆಗಳಿಗೆ ಹೋಗ್ತಾರೆ, ಅಲ್ಲಿ ಏನು ಮಾಡ್ತಾರೆ, ಆ ಬಾಬಾರವರು ಹೇಳುವಂಥ ಮುರುಳಿಯನ್ನೆಲ್ಲರೂ ಕೂಡ ಕೇಳ್ತಾರೆ. ಆದರೆ ಮುಕ್ತಾಯ ಆಗಿ ಸ್ವಲ್ಪ ಹೊತ್ತಿಗೆ ಒಂದು ಪಾಯಿಂಟು ನೆನಪಿರಲ್ಲ ಕೆಲವರಿಗೆ. ಇನ್ನು ಕೆಲವರಿಗೆ ಮ್ಯಾಕ್ಸಿಮಮ್ ಪಾಯಿಂಟ್ಸ್ ಎಲ್ಲ ಚೆನ್ನಾಗಿ ನೆನ್ಪಿಟ್ಕೊಂಡಿರ್ತಾರೆ. ಯಾರು ನೆನ್ಪಿಟ್ಕೊಂಡಿರ್ತಾರೆ? ಮೊದಲೇ ಒಮ್ಮೆ ಮುರುಳಿ ಹೊತ್ಕೊಂಡು ಬಂದು ಕೂತ್ಕೊಳ್ತಾರೆ. ಮುರುಳಿ ಕೇಳಬೇಕಾದ್ರೂ ಅದನ್ನೇನು ಮಾಡ್ತಾರೆ, ಬರ್ಕೊಳ್ತಾ ಇರ್ತಾರೆ. ಜೊತೆ ಜೊತೆಗೆ ಮುರುಳಿ ಆದ ತಕ್ಷಣವಾಗಿ ಅದುಗಳನ್ನು ವಿಚಾರ ಸಾಗರ ಮಂಥನಕ್ಕೆ ಒಳಪಡಿಸ್ತಾರೆ. ಪ್ರತಿದಿನ ಬಾಬಾ ಹೇಳಿದ ಮಾತುಗಳನ್ನು ಕೇವಲ ಕೇಳ್ತಕ್ಕಂಥದ್ದಲ್ಲ, ಅದಕ್ಕೆ ತಕ್ಕಂತೆ ನಮ್ಮ ವರ್ತನೆ ಕೂಡ ಇರಬೇಕಾಗ್ತದೆ, ಬದಲಾವಣೆಯೂ ಕೂಡ ಇರಬೇಕಾಗ್ತದೆ. ಪ್ರತಿನಿತ್ಯ ಬಾಬಾರವರು ನಮಗೆ ಹೋಮ್ವರ್ಕ್ ಕೊಡ್ತಾರಲ್ವ, ಆದರೆ ಎಷ್ಟು ಹೋಮ್ವರ್ಕ್ಗಳನ್ನು ನಾವು ಮಾಡಿದ್ದೀವಿ ಅಲ್ವಾ? ಅದಕ್ಕೆ ತಕ್ಕಂತೆ ನಾವು ವರ್ತಿಸ್ಬೇಕಲ್ವ? ನಿಜವಾದ ಪರಿವರ್ತನೆ ಆ ಸಂದರ್ಭದಲ್ಲಿ ಮಾತ್ರ ಆಗುತ್ತೆ. ಬಾಬಾ ಇವತ್ತು ಮುರುಳಿನಲ್ಲಿ ಏನು ಹೇಳಿದರು ಅದರಲ್ಲಿ ನಾನು ಎಷ್ಟು ಪ್ರಾಕ್ಟಿಕಲಾಗಿ ತೆಗೆದುಕೊಂಡು ಬಂದೆ, ಆಗ ನಮ್ಮ ಪಾಪ ಅನ್ನುವಂಥದ್ದು ಕಡಿತವಾಗ್ತದೆ. ಜ್ಞಾನ, ಯೋಗ, ಸೇವೆ, ಧಾರಣೆ 4 ಅವಶ್ಯಕ. ಈ 4 ವಿಷಯಗಳನ್ನು ಬಾಬಾರವರು ಆ 1 ಗಂಟೆ ಅವಧಿನಲ್ಲೇ ಹೇಳಿಬಿಡ್ತಾರೆ ನಮ್ಮೆಲ್ರಿಗೂ ಕೂಡ. ಹೊಸ ಹೊಸ ಜ್ಞಾನದ ಪಾಯಿಂಟ್ಗಳನ್ನು ಏನು ಹೇಳಿದರು, ಯೋಗಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ವಿಚಾರಗಳನ್ನು ಕೊಟ್ಟಿದ್ದಾರೆ, ನೆನಪಿಗೆ ಸಂಬಂಧಪಟ್ಟಂತೆ. ಮತ್ತು ನಾವು ಧಾರಣೆ, ನೀವು ನೋಡ್ತಿರಲ್ಲ, ಧಾರಣೆಗಾಗಿ ಮುಖ್ಯ ಸಾರ ಅಂತ ನೋಡ್ತೀರ. ಅಂದರೆ ಅಷ್ಟೂ ಮುರುಳಿನಲ್ಲಿ ಇಷ್ಟನ್ನು ಮಾಡಿಕೊಳ್ಳೇಬೇಕು ಅಂತ ಅದು ಎಷ್ಟು ಮಾಡಿದ್ದೀವಿ? ಇದನ್ನು ಮುರುಳಿ ಪಾಠದ ಅನುಸರಣೆ ಅಂತ ಹೇಳ್ತೀವಿ. ಅನುಸರಣೆ ಮಾಡಬೇಕು, ಸೇವೆ ಕೂಡ ಮಾಡಬೇಕಾಗ್ತದೆ. ಇನ್ನು 10ನೇದಾಗಿ ಸಂಪೂರ್ಣ ತ್ಯಾಗ. 10ನೇ ಪಾಯಿಂಟು ಸಂಪೂರ್ಣ ತ್ಯಾಗ. ದೇಹಾಭಿಮಾನ, ಆಸೆ, ಆಕಾಂಕ್ಷೆ, ಹಳೆಯ ದುರ್ಬಲ ಸಂಸ್ಕಾರಗಳನ್ನೆಲ್ಲ ನಾವು ಬಾಬಾರವರಿಗೆ ಸಮರ್ಪಣೆ ಮಾಡಲೇಬೇಕು. ಯಾಕೆ ಅಂತಂದರೆ ಅಭಿನಯಿತೋ ಕಭಿನಯೇ ಅಂದರೆ now R never, ಈಗಿಲ್ಲದಿದ್ದರೆ ಇನ್ನೆಂದಿಗೂ ಇಲ್ಲ ಅಂತ ಹೇಳ್ತಾರೆ ಅಲ್ವಾ? ದೇಹಾಭಿಮಾನವನ್ನು ತ್ಯಾಗ ಮಾಡಬೇಕು. ದೇಹದ ಮೇಲೆ ಅಭಿಮಾನ ನಮಗೆ ಬೇಡ. ಯಾಕೆ ಅಂದರೆ ಈ ದೇಹ ಅನ್ನುವಂಥದ್ದು ನಶಿಸಿ ನಾಶವಾಗಿ ಹೋಗ್ಬಿಡ್ತದೆ. ಆದರೆ ಈ ದೇಹಕ್ಕಿಂತನೂ ಅತ್ಯಂತ ಸುಂದರವಾಗಿರುವಂಥ ಆತ್ಮ ನಾನಾಗಿದ್ದೀನಲ್ವ, ವಜ್ರಕಾಯ ಸಿಗೋದಿದೆ ಮುಂದೆ ನಮಗೆ ಅಲ್ವೇ? ಸೊ ಆದ್ದರಿಂದ ಈ ದೇಹದ ಮೇಲೆ ಇರ್ತಕ್ಕಂಥ ಮೋಹವನ್ನೆಲ್ಲ ನಾವೇನು ಮಾಡಬೇಕು, ತೆಗೆದು ಹಾಕಬೇಕಾಗ್ತದೆ.
ಸಂಪೂರ್ಣತೆಯೆಡೆಗೆ ನಮ್ಮನ್ನು ನಾವು ಕೊಂಡುಕೊಂಡು ಹೋಗಬೇಕು ಅಂತ ಅನ್ನೋದಾದರೆ, ಆಸೆ ಆಕಾಂಕ್ಷೆಗಳು, ಆಸೆ ಏನಾದರೂ ಇತ್ತು ಅಂತಂದರೆ ಅದು ಅಲೌಕಿಕವಾದಂಥ ಆಸೆ. ಏನದು? ನನ್ನ ಮೂಲ ಗುಣಗಳನ್ನು 100% ಅಂದರೆ ಎಲ್ಲ ಸರ್ವ ಖಜಾನೆಗಳಿಂದ ನನ್ನನ್ನು ಭರ್ಪೂರ್ ಮಾಡಿಕೊಳ್ಬೇಕು, ಸತ್ಯುಗದ ಆದಿಗೆ ಬರಬೇಕು, ಎಲ್ಲದಕ್ಕಿಂತ ಹೆಚ್ಚಿನದಾಗಿ ಬಾಬಾರವರ ಮುದ್ದಿನ ಕಣ್ಮಣಿ ನಾನಾಗಬೇಕು. ಅದಕ್ಕೆ ದೇಹಾಭಿಮಾನ ಇದ್ದರೆ ಆಗೋದಿಲ್ಲ. ಅದು ದೇಹಾಭಿಮಾನದ ವಾಸನೆ ಬರಬಾರ್ದು. ಮತ್ತು ಹಳೆಯ ಸಂಸ್ಕಾರಗಳನ್ನು, ನೀವೇನೆಲ್ಲ ತಪ್ಪುಗಳನ್ನು ಮಾಡ್ತಾ ಇದ್ದೀರಾ, ನಿಮಗೆ ಇಷ್ಟವಾಗದಿರ್ತಕ್ಕಂಥ ಕೆಲವೊಂದು ಸಂಸ್ಕಾರಗಳು ನಿಮ್ಮ ಹತ್ರ ಇರುತ್ತದೆ. ಬಾಬಾ ಅವ್ರಿಗೆ ದೂರದ ಮಾತದು. ಹೌದು, ನಾನು ತಪ್ಪು ಮಾಡ್ತಾ ಇದ್ದೀನಂತ ನಿಮಗೆ ಗೊತ್ತಿರುತ್ತೆ, ಅದನ್ನ ಮತ್ತೆ ಬಾಬಾ ಹೇಳೋ ಅವಶ್ಯಕತೆ ಇಲ್ಲ. ಅವುಗಳನ್ನು ನಿಮಗೆ ಬಿಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಹೇಳೋದಾದರೆ, ಇನ್ನು ಪಾಪ ಹೇಗೆ ಸಂಪೂರ್ಣವಾಗಿ ನಾವು ಭಸ್ಮ ಮಾಡಲಿಕ್ಕೆ ಸಾಧ್ಯ ಅಲ್ವೇ? ಸೊ ಹಾಗಾಗಿ ಏನೆಲ್ಲ ದುರ್ಬಲತೆಗಳಿದ್ದಾವೋ ಬಾಬಾರವರಿಗೆ ಸಮರ್ಪಣೆ ಮಾಡಿಬಿಡಿ, ಆಗ ಮಾತ್ರ ಪಾಪಗಳು ಕಡಿದು ಹೋಗ್ತವೆ ಅಂಥೇಳಿ. ಈ 10 ಪಾಯಿಂಟ್ಸನ್ನು ನೀವು ಚೆನ್ನಾಗಿ ಧಾರಣೆ ಮಾಡಿಕೊಳ್ಳಿ. ಮೊದಲನೇದಾಗಿ ಆತ್ಮಭಾವದಲ್ಲಿರಬೇಕು. ಎರಡನೇದಾಗಿ ಬಾಬಾ ಬಿಟ್ಟರೆ ಬೇರೆ ಯಾರೂ ಇಲ್ಲ, ಒಬ್ಬ ಬಾಬಾ ಬೇರೆ ಯಾರೂ ಇಲ್ಲ ಅನ್ನುವಂಥ ಸ್ಮೃತಿ ಇರಲಿ. ಮೂರನೇದಾಗಿ ನಿರಂತರ ಯೋಗಾಭ್ಯಾಸ ಇರಬೇಕಾಗ್ತದೆ. ನಾಲ್ಕನೇದಾಗಿ ಶುದ್ಧ ಆಹಾರ ಮತ್ತು ಸಂಸ್ಕೃತಿ, ಮತ್ತು ಪಾವನ ವಚನ ಅಂದರೆ ಸತ್ಯವನ್ನೇ ನುಡಿಬೇಕು, ಕಠೋರವಾಗಿ ಮಾತಾಡಬಾರ್ದು. ಆರನೇದಾಗಿ ಸೇವೆ ಶಕ್ತಿ, ನಿಮಗೆ ಗೊತ್ತಿರುವಂತಹ ನಾಲೆಡ್ಜನ್ನು ಬೇರೆಯವ್ರಿಗೆ ಹಂಚಬೇಕು. ಏಳನೇದಾಗಿ ಆತ್ಮ ಪರಿಶೀಲನೆ, ನಿಮ್ಮನ್ನು ನೀವು ರಾತ್ರಿ ಮಲಗೋದಕ್ಕಿಂತ ಮುಂಚಿತವಾಗಿ ಚೆಕ್ ಮಾಡ್ಕೊಳ್ಬೇಕು ಮತ್ತು ಬಾಬಾರವರಿಗೆ ಆ ವಿಚಾರವನ್ನು ತಿಳಿಸ್ಬೇಕು, ಯಾವುದನ್ನು ಮುಚ್ಚಿಡಬಾರ್ದು. ಎಂಟನೇದಾಗಿ ಅಮೃತ ವೇಳೆಯಲ್ಲಿ ಹೇಳುವಂಥದ್ದನ್ನು ಬಿಡಬಾರದು. ಅಮೃತ ವೇಳೆ ಮಹತ್ವವನ್ನು ನೀವು ಚೆನ್ನಾಗಿ ಅಧ್ಯಯನ ಮಾಡಬೇಕು. ಅಂದರೆ ಅಮೃತ ವೇಳೆ ಮಹತ್ವವನ್ನು ಅರಿತು ಆ ಸಂದರ್ಭದಲ್ಲಿ ಬಾಬಾರವರ ಜೊತೆ ಮಿಲನ ಮಾಡಬೇಕು. ಒಂಬತ್ತನೇದಾಗಿ ಬಾಬಾ ನಮಗೇನು ಹೇಳ್ತಾರೆ ಅಂದರೆ ಮುರಳಿ ಪಾಠದ ಅನುಸರಣೆಯನ್ನು ಮಾಡಬೇಕು. ಅದೇನು ಹೇಳ್ತಾರೆ ಅದನ್ನು ಚಾಚು ತಪ್ಪದೆ ಮಾಡಬೇಕು. ಸಂಪೂರ್ಣ ಬ್ರಾಹ್ಮಣರು ಅಲ್ವೇ. ಕೊನೆಯದಾಗಿ ದೇಹಾಭಿಮಾನ ಮತ್ತು ಎಲ್ಲ ದುರ್ಬಲ ಸಂಸ್ಕಾರಗಳನ್ನು ಬಾಬಾರವರಿಗೆ ಬರೆದು ಬಿಡಬೇಕು, ಬರೆದು ಕೊಟ್ಬಿಡಬೇಕು. ಸೊ ಅದಕ್ಕೋಸ್ಕರ ಒಂದು ಶೀಟ್ ತಗೊಂಡು ನಿಮ್ಮಲ್ಲಿ ಏನೆಲ್ಲ ದುರ್ಬಲತೆಗಳಿದಾವೋ ಅದನ್ನೆಲ್ಲ ಬರೆದು ಅದನ್ನೇನು ಮಾಡಿ ಒಂದು ಅಗ್ನಿಗೆ ಆಹುತಿ ಮಾಡಿಬಿಡಿ. ಮತ್ತೆ ಅವುಗಳನ್ನು ವಾಪಸ್ ಪಡ್ಕೊಳ್ಬಾರದು. ಯಾಕಂದರೆ ಬಾಬಾರವರು ಹೇಳಿದರೆ ಪಾಪಗಳನ್ನು ಯಾರೂ ಕ್ಷಮಿಸುವುದಿಲ್ಲ. ಪಾಪದ ಖಾತೆಗಳು ತೀರಬೇಕೇ? ತೀರಬೇಕು. ಅದಕ್ಕೆ ಯೋಗದ ಅಗ್ನಿಯಲ್ಲೇ ಅವು ಸುಟ್ಟು ಹೋಗ್ತಕ್ಕಂಥದ್ದು. ಆದ್ದರಿಂದ ನಿರಂತರ ಸ್ಮರಣೆ ಮಾಡಿ ಪಾವನರಾಗಿ.
ಸತ್ಯಯುಗ ನಿಮಗಾಗಿ ಕೈ ಬೀಸ್ತಾ ಇದೆ. ಈಗ ನಾವು ಅಲ್ಲಿ ಆದಿಯಲ್ಲಿ ಹೋಗ್ಲಿಕ್ಕಾಗದೆ ಹೋದರೆ, ಅಂತ್ಯದಲ್ಲಿ ಹೋದರೆ ಅದು ಬಾಡಿಗೆ ಮನೆ ಆಗಿಬಿಡ್ತದಲ್ವಾ? ಪ್ರಾರಂಭದಲ್ಲೇ ಹೋಗಬೇಕಾಗಿದೆ. ಅದಕ್ಕೆ ಮೊದಲು ನಮ್ಮ ಎಲ್ಲ ಪಾಪಕರ್ಮಗಳನ್ನು ಭಸ್ಮ ಮಾಡ್ಕೊಳ್ಬೇಕು. ಹೊಸ ಪಾಪಗಳನ್ನು ಯಾವುದೇ ಕಾರಣಕ್ಕೂ ಕೂಡ ಎಂತಹ ಸಂದರ್ಭದಲ್ಲೂ ಕೂಡ ಮಾಡಬಾರ್ದಾಗಿದೆ. ಅಚ್ಚ, ಓಂ ಶಾಂತಿ.